ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಳಗಾವಿಯಲ್ಲಿ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಸಮಾರೋಪ ಸಮಾರಂಭ ಆಯೋಜನೆ ಮಾಡಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಪ್ರತಿಭಟನೆಯ ಬಿಸಿ ತಟ್ಟಿದೆ. ಇಂದು ಬೆಳಗಾವಿಯ ಕೆಎಲ್ಇ ಸಂಸ್ಥೆಯ ಜಿರಗೆ ಸಭಾಂಗಣದಲ್ಲಿ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಸಮಾರೋಪ ಸಮಾರಂಭ ನಡೀತಾ ಇದ್ದು, ಸಭಾಂಗಣದ ಹೊರಗೆ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಪ್ರತಿಭಟನೆ ನಡೆಸಲಾಗಿದೆ. ರಾಜಕಾರಣಿಗಳನ್ನ ಸಹಕಾರ ರಂಗದಿಂದ ದೂರವಿಡಿ ಎಂದು ಜನಜಾಗೃತಿ ಫಲಕ ಪ್ರದರ್ಶನ ಮಾಡಲಾಗಿರುವಂತದ್ದು. ಭ್ರಷ್ಟ ರಾಜಕಾರಣಿಗಳಿಂದ ಸಹಕಾರ ರಂಗ ಹಾಳಾಗ್ತಾ ಇದೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ ರೈತ ಮುಖಂಡರು. ಮೈಕ್ ಹಿಡಿದು ರಾಜಕಾರಣಿಗಳಿಗೆ ಧಿಕ್ಕಾರ ಕೂಗಿ ರೈತ ಮುಖಂಡರು ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ. ಬೆಳಗಾವಿಯ ಮಾರ್ಕಂಡೇಯ ಶುಗರ್ಸ್, ಎಂಕೆ ಹುಬ್ಬಳ್ಳಿಯ ರಾಣಿ ಶುಗರ್ಸ್ ಸೇರಿ ಮೂರು ಕಾರ್ಖಾನೆಗಳು ದಿವಾಳಿಯಾಗಿದೆ. ಭ್ರಷ್ಟ ರಾಜಕಾರಣಿಗಳು ಒಳಗೂ ಇದ್ದಾರೆ, ಹೊರಗೂ ಇದ್ದಾರೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಸಹಕಾರಿ ರಂಗದ ಇಲ್ಲಿರ್ತಕ್ಕಂಥ ಸಾಕಷ್ಟು ಇವತ್ತು ಮಂತ್ರಿಗಳು ಭಾಗವಹಿಸಿದ್ದರು, ಜನ ಕೂಡ ಭಾಗವಹಿಸಿದ್ದರು. ಸಹಕಾರಿ ರಂಗವನ್ನು ಸಂಪೂರ್ಣ ಹಾಳಿಗೆ ಹಚ್ಚಾರ. ಯಾಕಂದ್ರೆ ಈಗ ನಮ್ಮ ಬೆಳಗಾವಿ ಜಿಲ್ಲೆದಾಗ ರಗಡ್ ಸಕ್ಕರೆ ಕಾರ್ಖಾನೆಗಳು, ಈಗ ಮಾರ್ಕಂಡೆ ಉದಾಹರಣೆ ಇರ್ಬೋದು, 200 ಕೋಟಿ ರೂಪಾಯಿ ಸಾಲ, ಮತ್ತು MK Hubballi, Sankeshwar, ಇದು 300-400 ಕೋಟಿ ರೂಪಾಯಿ ಲೂಟಿ ಮಾಡಿ ಸಹಕಾರಿ ರಂಗವನ್ನು ಹಾಳಿಗೆ ಹಚ್ಚಾರು, APMCಯನ್ನು ಹಾಳಿಗೆ ಹಚ್ಚಾರು, ಸರ್ಕಾರಿ ಸಾಲಿಗಳನ್ನ ಕೂಡ ಇವತ್ತು ಹಾಳಿಗೆ ಹಚ್ತಕ್ಕಂಥ ಪರಿಸ್ಥಿತಿ ಆಗತಿ. ಸರ್ಕಾರಿ ಅನ್ನುವಂಥದ್ದು ಇವತ್ತು ಸಾಕಷ್ಟು ಸಂಸ್ಥೆಗಳನ್ನ ಹಾಳು ಮಾಡ್ತಕ್ಕಂಥ ಚಟುವಟಿಕೆ ಒಳಗೆ ಸಾಕಷ್ಟು ರಾಜಕಾರಣಿಗಳು ಕೂಡ ಅದಕ್ಕೆ ಮುಖಂಡರಾಗಿ ಕೂಡ ಅವ್ರ ಜವಾಬ್ದಾರಿ ಇದ್ದವ್ರದವರು. ಅವ್ರಿಗೆಲ್ಲ ಇದ್ದಾಗೂ ಕೂಡ ಯಾಕೆ ಅವು ಹಾಳಿಗೆ ಹತ್ತತ್ತಾವು, ಸಹಕಾರಿ ರಂಗ ಹಾಳಿಗಾಗತೈತಿ ಅನ್ನುವಂಥ ಕಲ್ಪನಾ ಇಲ್ಲದ ಕಾರಣಕ್ಕಾಗಿ ಇವತ್ತು ಜನ ಜಾಗೃತಿ ಮೂಡಿಸ್ತಕ್ಕಂಥ ಈ ಸಪ್ತಾಹ ಕಾರ್ಯಕ್ರಮದಾಗ ನಾವೆಲ್ಲ ಜನರಿಗೆ ಜಾಗೃತಿ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ದಯವಿಟ್ಟು ಭ್ರಷ್ಟ ರಾಜಕಾರಣಿಗಳನ್ನ ಈ ಸಹಕಾರಿ ರಂಗಗಳಿಗೆ ಕರ್ಕೋಕ್ ಹೋಗ್ಬೇಡ್ರಿ, ಅದನ್ನೆಲ್ಲ ಹಾಳಿಗೆ ಹಚ್ತಾರ ಅನ್ನುವಂಥದ್ದನ್ನು ಸಂದೇಶ ಕೊಡಲಿಕ್ಕೆ ಇವತ್ತು ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಹೆಸರು ಚುನಾಪ ಪೂಜಾರಿ, ರೈತ ಸಂಘ ರಾಜ್ಯಾಧ್ಯಕ್ಷ.